ನಾನ್ ಲಕ್ಷ್ಮೀಪುರ. ನಮ್ಮೂರೆಲ್ಲ ರೋಡೆಲ್ಲ ಹದ್ಗೆಟ್ ಹೋಗಿತ್ತು. ಆದ್ರೆ ಸ್ಕೂಲ್ ಮಕ್ಳು ಹೋಗಿ ಏನೋ ಪಾಪ ಊರು ಮನೆ ಮನೆಗೆ ಹೋಗಿ ಎಲ್ಲಾರ್ನು ಕರ್ಕೊಂಡು ಏನೋ ಒಂದ್ ಐವತ್ತು ನೂರ ಕನೆಕ್ಟ್ ಮಾಡಿ ಒಂದ್ ಬಸ್ ಮಾಡ್ಕೊಂಡು ಹೋಗಿ ಸ್ಕೂಲ್ ಮಕ್ಳು ರಿಕ್ವೆಸ್ಟ್ ಮಾಡ್ಕೊಂಡು ನಾವು ಹೋಗಿದ್ವಿ ಅವ್ರ ಜೊತೆಲಿ.
ಯಾರ ಹತ್ರ ಹೋಗಿದ್ರಿ?
ಎಮ್ ಎಲ್ ಎ ಹತ್ರ ಹೋಗಿದ್ವಿ. ಆದ್ರೆ ಅವ್ರು ಸಿಕ್ಕಿದ್ರು ಅವತ್ತು ಹೋಗಿದ್ದಕ್ಕೆ. ನಮ್ಗೂ ಹೇಳಿಕೆ ಕೊಟ್ರು, ಎಲ್ಲ ಗುಂಡಿಗಳು ಮುಚ್ಚಿ ಬೇಲಿ ಎಲ್ಲ ಕಡಿತೀವಮ್ಮ, ಆದಷ್ಟು ಬೇಗ ಏನೋ ಸ್ವಲ್ಪ ಮಾಡ್ಕೊಡ್ತೀವಿ ಅಂತ ಹೇಳಿದಾರೆ, ಮಾಡಿದಾರೆ. ಇವಾಗ ಇದು ಸ್ವಲ್ಪ ಮಾಡಿದ್ರೆ ಮಳೆ ಬಂದ್ರೆ ಓಡಾಡಕ್ ಆಗಲ್ಲ. ಹಂಗೆ ಸ್ವಲ್ಪ ಸ್ಟಾರ್ ಹಾಕಿ ಕೊಟ್ಬಿಟ್ರೆ ನಮ್ಮೂರೂರ್ಗೂ ಒಳ್ಳೆ ಅನುಕೂಲ ಆಗುತ್ತೆ. ಅಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡ್ ಕೇಳ್ಕೊಡ್ತೀವಿ ಎಮ್ ಎಲ್ ಎ ಸಾಹೇಬ್ರು.
ಯಾವ ಊರಿಗೆ ರೋಡ್ ಹೋಗುತ್ತೆ ಮೇಡಮ್?
ಅರಳಿ, ಬಸನ್ಪುರ, ಲಕ್ಷ್ಮೀಪುರ, ಮುತ್ತೂರು ಅಷ್ಟೇ. ಸುನ್ವಾರ ಇಲ್ಲಿ ಬಿಟ್ರೆ ಸುನ್ವಾರ ಹೇಳಿಲ್ಲ. ಅದೇ ಸ್ಕೂಲ್ ಮಕ್ಳಿಗೆ ಜಾಸ್ತಿ ಪ್ರಾಬ್ಲಮ್ ಆಗುತ್ತೆ, ಹೆಣ್ಮಕ್ಳಿಗೆ. ಮುತ್ತೆಲ್ಲ ಮಡಗ್ ರೋಡ್ಗೆ ಹೋಗ್ತಾರೆ, ಭಾನುವಾರ ಆದ್ರೆ ಯಾರ್ಯಾರೋ ಬರ್ತಾರೆ, ಬರೇ ಮಕ್ಳು ಹೋಗೋಕ್ ಬರಕ್ ಆಗಲ್ಲ. ಈ ಟಾರ್ ರೋಡ್ ಒಂದ್ ಮಾಡ್ಕೊಟ್ಬಿಟ್ರೆ ನಮ್ಗಷ್ಟೇ. ಎಮ್ ಎಲ್ ಎ ಸಾಹೇಬ್ರ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂತೀವಿ.
ನಮ್ಮ ಹೆಸರು ನಾರಾಯಣ ಸ್ವಾಮಿ ಅಂತ, ಮುತ್ತೂರು ಗ್ರಾಮಸ್ಥರು. ಈಗ ಶಿವಣ್ಣವರು ಅದಕ್ಕೆ ಕೆಲವು ವರ್ಷಗಳಿಂದ ರೋಡು ದುರಸ್ತಿಲಿತ್ತು, ಏನೋ ನ್ಯಾವಾಗೆ ಗುಣಿಗಳು ಹಳ್ಳಿಗಳು ಜಾಸ್ತಿ ಆಗೋಗ್ಬಿಟ್ಟಿದ್ವು, ಓಡಾಡೋಕ್ಕೆ ತುಂಬ ತೊಂದರೆ ಆಗ್ತಾಯಿತ್ತು. ಈಗ ಶಿವಣ್ಣವರು ಈ ಊರವರೆಲ್ಲ ಹೋಗಿ ಅಲ್ಲಿ ಕೇಳ್ಕೊಂಡಿದ್ದಕ್ಕೆ ನಾವು ಸುಮಾರು ಸಲ ಹೋಗಿದ್ವಿ, ಆಮೇಲೆ ಮಾಡ್ತೀರಿ ಅಂತ ಹೇಳಿದ್ದು. ಇವಾಗ ಈಗ ಮಧು ಅವ್ರಿಗೆ ಅವ್ರು ಇದಕ್ಕೆ ಕೊಟ್ಟಿದ್ದಾರೆ, ರಸ್ತೆ ರೆಡಿ ಮಾಡ್ತಾ ಇದ್ದಾರೆ. ಇದೇ ಥರ ರೆಡಿ ಮಾಡಿ ನೆಕ್ಸ್ಟು ಅವ್ರಿಗೆ ಟಾರ್ ಹಾಕ್ಸ್ಕೊಡೋಕ್ಕೆ ಸ್ವಲ್ಪ ಮನವಿ ಮಾಡ್ಕೊತಾ ಇದ್ದೀವಿ. ಈಗ ಪರವಾಗಿಲ್ಲ, ರೋಡ್ ಚೆನ್ನಾಗಿದೆ ಮೊದಲಿಗಿಂತ. ಇದೇ ಥರ ಟಾರ್ ಹಾಕ್ಸ್ಕೊಟ್ರೆ ಶಿವಣ್ಣವ್ರಿಗೆ ನಮಗೆ ಒಳ್ಳೇದಾಗುತ್ತೆ ಅಂತ ಶಿವಣ್ಣವ್ರನ್ನ ಕೇಳ್ಕೊತಾ ಇದ್ದೀವಿ. ಬಸ್ಸೂನು ಎರಡು ಸಲ ಕಳಿಸ್ತಾ ಇದ್ರು, ಸಾಯಂಕಾಲ ಒಂದು ಟೈಮು, ಸಾಯ ಸಾಯಂಕಾಲ ಮತ್ತು ಬೆಳಗ್ಗೆ ಕಳಿಸ್ತಾ ಇದ್ರು. ಈಗ ಮಧ್ಯಾಹ್ನನೂ ಕಳಿಸ್ತಾ ಇದ್ದಾರೆ. ಅವ್ರಿಗೆ ತುಂಬ ನಾವು ಋಣಿಯಾಗಿದ್ದೀವಿ.
ಅಲ್ಲಿಂದ ಯಾವ ಯಾವ ಊರಿಗೆ ಹೋಗುತ್ತೆ ರೋಡ್ ಇದು?
ಇದು ಶನಿವಾರದಿಂದ ಹಿಡಿದು ಅರಳಿ ಗಂಟೆ ಹೋಗುತ್ತೆ ಈ ರಸ್ತೆ.
ಎಷ್ಟು ಊರುಗಳಿಗೆ ಕನೆಕ್ಟ್ ಆಗುತ್ತೆ?
ನಾಲ್ಕೂರು ಸರ್, ನಾಲ್ಕೈದೂರು ಇದೆ ಇಲ್ಲಿ. ಮಕ್ಕಳಿಗೆ ಶಾಲೆ ಹೋಗೋ ಮಕ್ಕಳು ತೊಂದರೆ ಆಗ್ತಾ ಇತ್ತು. ಈಗ ಈ ರೋಡು ಇದು ಮಾಡ್ತಾ ಇದ್ರಿಂದ ಬಸ್ಸು ಬಸ್ಗೂ ತೊಂದರೆ ಇಲ್ಲದ್ರೆ ಅವರು ಬರ್ತಾ ಇದ್ದಾರೆ. ಅವ್ರು ಮೊದಲು ನಾವು ರೋಡು ಚೆನ್ನಾಗಿಲ್ಲ, ನಾವು ಬರೋದೇ ಇಲ್ಲ ಅಂತ ಹೇಳ್ತಾ ಇದ್ರು. ಈಗ ಅವರು ಬರ್ತಾ ಇದ್ದಾರೆ. ರೋಡ್ ಚೆನ್ನಾಗಿಲ್ಲ ಅವ್ರ ಹತ್ರ ಹೆಂಗೆ ಬರ್ತಾರೆ ಪಾಪ, ಹಳ್ಳದಲ್ಲಿ ಇಳ್ಸಕ್ಕಾಗಲ್ಲ. ಅದರಿಂದ ಅವರು ಈಗ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಒಳ್ಳೆ ಒಳ್ಳೇದಾಗ್ತಾ ಇದೆ, ಒಳ್ಳೇದಾಗ್ಲಿ ಅಂತ ಕೇಳಿ ಹೇಳ್ತೀನಿ.
ಸಂಪೂರ್ಣ ಫುಲ್ ಹದಗಡ್ಡಿ ಹದಗೆಟ್ಟು ಹೋಗಿತ್ತು. ಸ್ವಲ್ಪ ತಾತ್ಕಾಲಿಕವಾಗಿ ಸ್ವಲ್ಪ ಓಡಾಡೋ ತರ ಮಾಡಿಕೊಟ್ಟವ್ರೆ. ಅದೇ ತರ ಸ್ವಲ್ಪ ಡಾಂಬರೀಕರಣ ಮಾಡಿಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ ಶಾಲಾ ಮಕ್ಕಳಿಗೆ ಮತ್ತು ರೋಗಿ ಪೇಷಂಟ್ಗಳಿಗೆ ಅವ್ರಿಗೆಲ್ಲ ಸ್ವಲ್ಪ ಅನುಕೂಲ ಆಗುತ್ತೆ, ಗ್ರಾಮಸ್ಥರಿಗೆ ಅನುಕೂಲ ಆಗುತ್ತೆ. ದಯವಿಟ್ಟು ಸ್ವಲ್ಪ ಡಾಂಬರೀಕರಣ ಮಾಡೋ ವ್ಯವಸ್ಥೆ ಸ್ವಲ್ಪ ಮಾಡಿಕೊಟ್ರೆ ಗ್ರಾಮ ಮೂರು ಊರಿಗೂ ನಾಲ್ಕು ಊರಿಗೂ ಅನುಕೂಲ ಆಗೋ ತರ ಆಗುತ್ತೆ. ಆ, ಶಾಸಕರಿಗೆ ಇದೊಂದು ಮನವಿ ಮಾಡ್ಕೊಂತ ಇದ್ದೀರಿ, ಮಾಡ್ಕೊಡಿ, ದಯವಿಟ್ಟು ಇದೊಂದು ಮಾಡ್ಕೊಡಿ ಸರ್.
ಸರ್, ಆನೇಕಲ್ಲಿಂದ ಯಾವ ಊರಿಗೆ ಹೋಗುತ್ತೆ ಸರ್? ನಾಲ್ಕು ಊರು ಅಂತ ಹೇಳಿದ್ರಲ್ಲ, ಊರಲ್ಲಿ ಹೆಸರು ಹೇಳ್ಬಿಡಿ ಸರ್.
ಬಸವನಪುರ, ಅರಳಿ, ಮುತ್ತೂರು, ಲಕ್ಷ್ಮೀಪುರ ನಾಲ್ಕು ಊರಿಗೂ ಸಂಪರ್ಕ ರಸ್ತೆ ಇದೆ ಒಂದೇ ಇರೋದು ಇರೋದ್ರಿಂದ ಇಪ್ಪತ್ತು ವರ್ಷ ಆಗಿತ್ತು ಡಾಂಬರೀಕರಣ ಆಗಿ. ಇದೊಂದು ಸ್ವಲ್ಪ ಹುಡುಗರು ಪ್ರಯತ್ನ ಮಾಡಿ, ಶಾಲಾ ಮಕ್ಕಳು, ಕಾಲೇಜ್ ಹುಡುಗರು ಸ್ವಲ್ಪ ಪ್ರಯತ್ನ ಬಿಟ್ಟಿದ್ದಕ್ಕೆ ತಾತ್ಕಾಲಿಕವಾಗಿ ಸ್ವಲ್ಪ ಅಚ್ಚುಕಟ್ಟಾಗಿ ಮಾಡ್ಕೊಟ್ಟವ್ರೆ. ಅದೇ ಡಾಮ್ ಅದೇ ತರ ಡಾಂಬರೀಕರಣ ಶಾಶ್ವತವಾಗಿ ಮಾಡ್ಕೊಟ್ರೆ ಶಾಸಕರಿಗೆ ಸ್ವಲ್ಪ ನಮ್ಗೆ ಅನುಕೂಲ ಆಗುತ್ತೆ. ಕಾಡಂಚಲ್ಲಿರೋ ಪ್ರದೇಶದಿಂದ ಇದೊಂದು ದಯವಿಟ್ಟು ಇದೊಂದು ಮಾಡ್ಕೊಡಿ ಸ್ವಾಮಿ, ಶಾಸಕರಿಗೆ ಇದೊಂದು ಮನವಿ.
ನನ್ನ ಹೆಸರು ಪ್ರೀತಮ್ ಅಂತ. ಈ ಇಲ್ಲಿಂದ ಸುನ್ವಾರದಿಂದ ಈ ಮುತ್ತೂರ್ವರೆಗೂ ರೋಡೆಲ್ಲ ಕಿತ್ತೋಗಿತ್ತು, ಆ ಅರಳ್ಳಿವರೆಗೂ ಕಿತ್ತೋಗಿದೆ. ಮತ್ತೆ ಇಲ್ಲಿ ನಾವು ಸ್ಕೂಲ್ ಸ್ಕೂಲ್ಗೆ ಹೋಗೋಕೆ, ಕಾಲೇಜ್ಗೆ ಹೋಗೋಕೆಲ್ಲ ತುಂಬಾ ತೊಂದರೆ ಆಗ್ತಿತ್ತು. ತಿರ್ಗಾ ನೈಟಲ್ಲಿ ಎಲ್ಲ ಓಡಾಡೋಕ್ಕೆ, ಕೆಲಸದಿಂದ ಬರೋರಿಗೆಲ್ಲ ತುಂಬಾ ತೊಂದರೆ ಆಗ್ತಾ ಇತ್ತು. ಇಲ್ಲಿ ಬಿದ್ದಿ ಒಬ್ಬರಿಗೆ ಏಟೆಲ್ಲ ಆಗಿ ತಿರ್ಗಾ ಅದಕ್ಕೆ ನಾವು ಎಮ್ ಎಲ್ ಎ ಹತ್ರ ಹೋಗಿ ಎಲ್ಲ ಕೇಳ್ಕೊಂಡಿದ್ದಕ್ಕೆ ಅರಳ್ಳಿ ಮದಣ್ಣ ಇವರಿಂದ ರೋಡೆಲ್ಲ ಹಾಕ್ಸ್ತಾ ಇದ್ದಾರೆ.
ಮಂಜು ಅಂತ, ಲಕ್ಷ್ಮೀಪುರ.
ಆ, ಇರೋ ರೋಡ್ ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ?
ಇದು ರೋಡು ಸುನ್ವಾರದಿಂದ ಅರಳ್ಳಿ, ಅರಳ್ಳಿ ಈಗ ನಾಲ್ಕೂರು ಸೇರ್ತದೆ. ಇದು ತುಂಬಾ ಗುಣಿಗಳು ಹಳ್ಳ ಬಿದ್ದೋಗ್ಬಿಟ್ಟಿತ್ತು. ಆದ್ರಿಂದ ಎಮ್ ಎಲ್ ಎ ಹತ್ರ ಮೊನ್ನೆ ಸ್ಕೂಲ್ ಹುಡುಗರೆಲ್ಲ ಹೋಗಿ ಆ, ಕೇಳಿದ್ರಗ ಅಲ್ಲಿ ಸ್ವಲ್ಪ ಇದು ಮಾಡಿದ್ರು ಅವರು. ಆ ಮಾಡಿದ್ರಾಗ ಇದು ಗುಣಿಗಳಿಗೆಲ್ಲ ಅರಳ್ಳಿ ಮಧು ಅವರು ಗಾಡಿಗಳು ಬಿಟ್ಟು, ದೇಶಿಬಿಗಳು ಬಿಟ್ಟು ರೆಡಿ ಮಾಡಿಸಿ ಸ್ವಲ್ಪ ಲೆವೆಲ್ ಮಾಡಿದ್ದಾರೆ. ಆದಷ್ಟು ಬೇಗ ನಮಗೆ ಸ್ಟಾರು ಹಾಕ್ಕೊಟ್ಬಿಟ್ರೆ ನಮ್ಗೆ ಇನ್ನೂ ಒಳ್ಳೇದಾಗುತ್ತೆ. ಮೂರು ಸರಿ ಬಸ್ಸು ಯಾವ ಒಂದೇ ಸತಿ ಬೆಳಿಗ್ಗೆ ಒಂದು ಟ್ರಿಪ್ಪು, ಸಾಯಂಕಾಲ ಸಾಯಂಕಾಲ ಒಂದು ಟ್ರಿಪ್ ಬರ್ತಾ ಇತ್ತು. ಇವಾಗ ಮಧ್ಯಾಹ್ನ ಮಧ್ಯಾಹ್ನ ಬರ್ತಾ ಇದೆ, ಸಾಯಂಕಾಲ ಬರ್ತಾ ಇದೆ. ನಾಲ್ಕು ಗಂಟೆಗ ಒಂದು ಒಂದು ಮೂರು ಟ್ರಿಪ್ ಬಂದೈತೆ.
ಲಕ್ಷ್ಮೀಪುರ ಸುನ್ವಾರದಿಂದ ಈ ಕಡೆ ಒಂದು ಮೂರು ಹಳ್ಳಿ ಐತೆ. ಮುತ್ತೂರು, ಬಸಂಪುರ, ಅರಳ್ಳಿ, ಲಕ್ಷ್ಮೀಪುರ ಐತೆ. ಜಾಸ್ತಿ ರೋಡ್ ಎಲ್ಲ ಕಿತ್ತೋಗಿತ್ತು. ಅದಕ್ಕೆ ಕಾರಣ ಮೊನ್ನೆ ಹುಡುಗರೆಲ್ಲ ಹೋಗಿ ಮೂರ್ನಾಲ್ಕು ಊರವ್ರು ಹೋಗಿ ಶಾಸಕರ ಹತ್ರ ಮನವಿ ಮಾಡ್ಕೊಂಡವ್ರೆ. ಅಪ್ರೂವಲ್ ಆಗಿದೆ, ಮೂರು ಕೋಟಿ ಇಪ್ಪತ್ತು ಲಕ್ಷ ಅಪ್ರೂವಲ್ ಆಗಿದೆ. ಅದಿನ್ನ ಅನುದಾನನ ಬಿಡುಗಡೆ ಆಗಿಲ್ಲ. ಈಗ ಸದ್ಯಕ್ಕೆ ಮಧು ಅವ್ರಿಗೆ ಇನ್ಚಾರ್ಜ್ ಕೊಟ್ಟಿದ್ರು. ಅವ್ರ ನೇತೃತ್ವದಲ್ಲಿ ಈ ಮೂರು ಊರಿಗೂ ತಾತ್ಕಾಲಿಕವಾಗಿ ರೋಡು ರೆಡಿ ಮಾಡ್ತಾವ್ರೆ. ಮತ್ತೆ ಡಾಂಬರೀಕರಣ ಮಾಡ್ಬೇಕಂತನೂ ಹೇಳವ್ರೆ. ಮಧು ಅವರ ನೇತೃತ್ವದಲ್ಲಿ ಇಂಡ್ಲವಾಡಿ ಪಂಚಾಯತಿ ಮಾಜಿ ಅಧ್ಯಕ್ಷರು ಅವ್ರ ನೇತೃತ್ವದಲ್ಲಿ ಈ ಕೆಲಸ ಕಾಮಗಾರಿ ಚಾಲನೆ ಆಗಿದೆ. ಅದೇ ರೀತಿ ಎರಡು ಬಾರಿ ಬಸ್ಸು ಸೌಕರ್ಯ ಇತ್ತು. ಮತ್ತೆ ಇನ್ನೊಂದು ಬಾರಿ ಮೂರು ಬಾರಿ ಬರ್ಬೇಕಂತ ಮನವಿ ಮಾಡಿ ಮೂರು ಬಾರಿ ಈಗ ಬರ್ತಾ ಇದೆ
ಈಗ ಈ ನಾಲ್ಕು ಊರುಗಳಿಗೆ ಬಸ್ ಬರ್ತಾ ಇದೆ.
ಬರ್ತಾ ಇದೆ. ಮೊದಲು ಎರಡು ಬಾರಿ ಬರ್ತಾ ಇತ್ತು, ಬೆಳಗ್ಗೆ ಸಂಜೆ. ಇನ್ನೊಂದು ಎಕ್ಸ್ಟ್ರಾ ಬೇಕು ಅಂತ ಕೇಳಿದ್ದಕ್ಕೆ ಮತ್ತೆ ಇನ್ನೊಂದು ಬಾರಿ ಮಧ್ಯಾಹ್ನ ಬರೋದಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಶಾಸಕರು.
ಮತ್ತೆ ಸರಿಯಾದ ಸಮಯಕ್ಕೆ ಶಾಲಾ ಮಕ್ಕಳಿಗೆ ಅನುಕೂಲ ಆಗಂತ ರೀತಿ ಬಸ್ ಬರೋದಿಲ್ಲ ಅಂತ ಹೇಳ್ತಾರೆ, ಅದು ನಿಜನೇ?
ಇಲ್ಲ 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 ಮೂರು ಟೈಮ್ ಬೆಳಗ್ಗೆ ಸಂಜೆ ಬರ್ತಾ ಇತ್ತು. ಇನ್ನೊಂದು ಬಾರಿ ಬರ್ಬೇಕು ಅಂತ ಮನವಿ ಮಾಡಿದಾಗ ಶಾಸಕರ ಹತ್ರ ಮೂರು ಬಾರಿ ಬರ್ತಾ ಇದೆ.
ಲಕ್ಷ್ಮೀಪುರ ರಾಜಪ್ಪ ಅಂತೇಳಿ ಮಾತಾಡೋದು. ಹದಿನಾರು ವರ್ಷದಿಂದ ರೋಡ್ ಇರಲಿಲ್ಲ, ಸ್ಕೂಲ್ ಮಕ್ಕಳಿಗೆಲ್ಲ ಭಾರಿ ತೊಂದರೆ ಆಗ್ತಾ ಇತ್ತು. ನಾವು ಶಾಸಕರ ಹತ್ರ ಹೋಗಿ ಕೇಳಿಕೊಂಡಾಗ ಶಾಸಕರು ಈ ರಸ್ತೆ ಬಗ್ಗೆ ಈಗ ಎಲ್ಲ ಡಾಂಬರೀಕರಣ ಮಾಡಿ ವೆಟ್ರಿ ಮಿಕ್ಸ್ ಹಾಕ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಆದರೆ ಅದು ವೆಟ್ರಮಿಕ್ಸ್ ಹಾಕಿದ್ರೆ ಟೂ ವೀಲರಲ್ಲಿ ಬಂದರೆ ಜಲ್ಲಿಕಲ್ಲುಗಳಿಂದ ಜನರಿಗೆ ಅಪಾಯ. ಒಂದೇ ಸಾರಿ ಟಾರ್ ಹಾಕ್ಬಿಡ್ಲಿ ಅನ್ನೋದು ನಮ್ಮ ಒಂದು ಉದ್ದೇಶ. ಹಾಕ್ಬಿಟ್ರೆ ಎಲ್ರಿಗೂ ಸಾರ್ವಜನಿಕರಿಗೆ ಒಳ್ಳೇದಾಗುತ್ತೆ. ಅದರಿಂದ ಮಾನ್ಯ ಶಾಸಕರು ದಯವಿಟ್ಟು ಒಂದೇ ಸಾರಿ ಟಾರನ್ನು ಹಾಕಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ಈ ರೋಡಲ್ಲಿ ಯಾವ ಊರಿಗೆ ಹೋಗುತ್ತೆ ಸರ್?
ಈ ರೋಡಲ್ಲಿ ಮುತ್ತೂರು, ಬಸವನಪುರ, ಲಕ್ಷ್ಮೀಪುರ, ನಾ ಅರಳ್ಳಿ ಥರ ಹೋಗುತ್ತೆ.
ಕರೆಕ್ಟ್.
ಆದರೆ ಏನು ಅಂದರೆ ಈಗ ಒಂದೇ ಸಾರಿ ಟಾರ್ ಹಾಕ್ಬಿಟ್ರೆ ಭಾರಿ ಒಳ್ಳೇದು ಅನ್ನೋದು ನಮ್ಮ ಅನಿಸಿಕೆ.